ತುಮಕೂರು ನಗರ ಇಪ್ಪತ್ತೊಂಬತ್ತನೇ ವಾರ್ಡು ಮರಳೂರು ಕುಣಿಗಲ್ ರಸ್ತೆಯ ಮುಖ್ಯ ರಸ್ತೆಯ ಬಳಿ ಇರತಕ್ಕಂತಹ ಸುಹೇಲ್ ಟೈಲರ್ಸ್ ಅಂಗಡಿಯ ಪಕ್ಕದಲ್ಲಿ ಜೈ ಕರುನಾಡು ವೇದಿಕೆಯ ವತಿಯಿಂದ ಬೃಹತ್ ಕನ್ನಡ ರಾಜ್ಯೋತ್ಸವವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ರಫೀಕ್ ಅಹಮದ್ರವರು, ಸ್ಥಳೀಯ ಮುಖಂಡರಾದಂತಹ ಮತ್ತು ಮಾಜಿ ನಗರ ಪಾಲಿಕೆ ಸದಸ್ಯರಾದಂತಹ ವೆಂಕಟೇಶ್ ಗೌಡರವರು, ಕೃಷ್ಣಮೂರ್ತಿರವರು, ಮತ್ತಿತರ ಮುಖಂಡರು ಮತ್ತು ವೇದಿಕೆಯ ರಾಜ್ಯಾಧ್ಯಕ್ಷರಾದ ಜಬೀವುಲ್ಲಾ ಬಾಬೂರವರು, ಯುವ ಮುಖಂಡರಾದಂತಹ ಸೈಯದ್ ಸರ್ದಾರ್ ಅವರು, ಹದ್ ಮೊಹಮ್ಮದ್ ಹದೀಬ್ ಅವರು, ಅದೇ ರೀತಿ ನಮ್ಮ ಸಂಘಟನೆಯ ಜಂಟಿ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀಯುತ ಅಸ್ಗರ್ ಅವರು, ಆದಿಲ್ ಬಾಷಾರವರು, ಚಾಂದ್ ಪಾಷಾರವರು, ಗೌರವಾಧ್ಯಕ್ಷರಾದಂತಹ ಶ್ರೀಯುತ ಪರಮೇಶ್ ಅವರು ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅದೇ ರೀತಿ ನಮ್ಮ ಕಾನೂನು ಸಲಹೆಗಾರರಾದಂತಹ ಶ್ರೀಯುತ ಗಣೇಶ್ ಪ್ರಸಾದ್ರವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಧ್ವಜಾರೋಹಣ ಮಾಡೋದ್ರ ಮೂಲಕ ಮಾನ್ಯ ಡಾಕ್ಟರ್ ರಫೀಕ್ ಅಹಮದ್ರವರು ನೆರವೇರಿಸಿಕೊಟ್ಟಿದ್ದಾರೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂಥ ಡಾಕ್ಟರ್ ರಫೀಕ್ ಅಹಮದ್ರವರು, ಕನ್ನಡ ನಾಡು ನುಡಿ ಬಂದಾಗ ವಿಚಾರ ಬಂದಾಗ ಯಾವುದೇ ಜಾತಿ ಧರ್ಮವನ್ನು ಬಿಟ್ಟು ಹೊರತಾಗಿ ನಾವು ಎಲ್ಲರೂ ಒಂದಾಗಿ ಈ ಒಂದು ಕನ್ನಡ ನಾಡು ನುಡಿ ಬಂದಾಗ ಒಂದಾಗಬೇಕು, ಎಲ್ಲ ಈ ನಾಡ ಹಬ್ಬವನ್ನು ಎಲ್ಲ ಸೇರಿ ಒಗ್ಗಟ್ಟಿನಿಂದ ಆಚರಣೆ ಮಾಡಬೇಕು ಅಂತೇಳಿ ಹೇಳಿದಂಥದ್ದು ವಿಶೇಷ. ಸ್ಥಳೀಯ ಮುಖಂಡರ ಮತ್ತು ಚೇರ್ಮನ್ರು ಆಗಿರ್ತಕ್ಕಂಥ ಭೀಮಣ್ಣನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ರು. ಕಾರ್ಯಕ್ರಮ ನಿರೂಪಣೆಯನ್ನು ವೇದಿಕೆ ಪ್ರಧಾನ ಕಾರ್ಯದರ್ಶಿಯಾದಂಥ ಸೈಯದ್ ಅಲ್ತಾಫ್ ಅವರು ನೆರವೇರಿಸಿಕೊಟ್ರು. ಕಾರ್ಯಕ್ರಮ ವಂದನಾರ್ಪಣೆಯ ಮೂಲಕ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು. ಕಾರ್ಯಕ್ರಮದ ನಂತರ ಬಂದಿದ್ದಂಥವ್ರಿಗೆ ತಿಂಡಿಯ ವ್ಯವಸ್ಥೆಯನ್ನು ಕೂಡ ಮಾಡಿರಲಾಗಿತ್ತು.